Hello friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಡೈಲಿ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರದ ಒಂದು ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ನಮ್ಮದು ಅಂತ ಹೇಳಿ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ ನಾವು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನಮ್ಮ ವಿಡಿಯೋನ ತಪ್ಪದೆ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆ ಒಂದು ಮುದ್ದಾದ ರಂಗೋಲಿಯನ್ನು ಹಾಕಾಯಿತು. ಒಂದು ಚಂದದ ರಂಗೋಲಿಯನ್ನು ಬಿಟ್ಟು ಅದಕ್ಕೆ ಸ್ವಲ್ಪ ಬಣ್ಣವನ್ನು ಕೂಡ ಹಾಕಾಯಿತು. ಅದಾದ ನಂತರ ನಮ್ಮ ಮನೆಯಲ್ಲಿ ಅಲ್ಲ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಡೆಕೋರೇಷನಿಗೆ ಅಂತ ಹೇಳಿ ಮನೆ ತುಂಬ ಸ್ವಲ್ಪ ಮನಿ ಪ್ಲಾಂಟ್ಗಳನ್ನು ಹಚ್ಕೊಂಡಿದ್ದೀವಿ, ಬೆಳೆಸ್ಕೊಂಡಿದ್ದೀವಿ. ಆ ಮನಿ ಪ್ಲಾಂಟಿಗೆಲ್ಲ ಡೈಲಿ ನೀರು ಹಾಕ್ತಾ ಇರಬೇಕು. ಒಂದಿನ ಬಿಟ್ಟು ಒಂದಿನ ಆದರೂ ನೀರನ್ನು ಹಾಕಬೇಕು. ಈಗ ಬಿಸಿಲಿರೋದಕ್ಕೂ ಅದಕ್ಕೂ ತುಂಬ ನೀರಿನ ಅವಶ್ಯಕತೆ ಇದೆ ಗಿಡಗಳಿಗೆಲ್ಲ. ಸೊ ಅದಕ್ಕೆ ಸ್ಪ್ರೇ ಬಾಟಲ್ ತೊಗೊಂಡು ಆ ಗಿಡಗಳಿಗೆಲ್ಲ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬರ್ತಾಯಿದ್ದೀನಿ. ಮನೆಯೆಲ್ಲ ಕಸ ಗುಡಿಸಿ ನೀಟಾಗಿ ನೆಲ ಎಲ್ಲ ಒರೆಸ್ಕೊಂಡು ಆಯಿತು. ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆ ಕೂಡ ನಾನು ಮಾಡಾಗಿತ್ತು. ಗುರು ರಾಘವೇಂದ್ರರ ಭಕ್ತೆ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಯ ಒಂದು ಫೋಟೋವನ್ನು ಇಟ್ಟು ಎರಡು ಮಣ್ಣಿನ ದೀಪಗಳಿಗೆ ತುಪ್ಪವನ್ನು ಹಾಕಿ ಪೂಜೆಯನ್ನು ಮಾಡಿ ರಾಯರಿಗೆ ಒಂದು ಲೋಟ ಹಾಲನ್ನು ಕೂಡ ಪ್ರಸಾದವಾಗಿ ಇಟ್ಟಿದ್ದೆ. ಈ ದಿನ ತುಂಬ ಚೆನ್ನಾಗಿ ಪೂಜೆ ಕೂಡ ಆಗಿತ್ತು. ನಾವು ನಮ್ಮ ಮನೆಯಲ್ಲೇ ಸಿಗುವಂಥ ಹೂಗಳನ್ನು ಬಳಸ್ಕೊಂಡು ಪೂಜೆಯನ್ನು ಮಾಡ್ತೀವಿ. ರಾಘವೇಂದ್ರ ಸ್ವಾಮಿನ ನಾನು ಇವಾಗಿವಾಗ ತುಂಬ ನಂಬಿರೋದು. ನನಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಇತಿ ಈಚೆ ಈಗ ವಿಡಿಯೋಗಳನ್ನು ನೋಡಿ ನಾನು ರಾಘವೇಂದ್ರ ಸ್ವಾಮಿಯವರ ಒಂದು ಪೂಜೆಯನ್ನು ಮಾಡಲು ಪ್ರಾರಂಭಿಸಿದ್ದೇನೆ. ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅನ್ನ ಇತ್ತು ನಮ್ಮ ಮನೇಲಿ ರಾತ್ರಿದು, ತುಂಬ ಅನ್ನ ಇತ್ತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮೊದಲು ಒಂದು ಗ್ಲಾಸ್ ನೀರನ್ನು ಕುಡಿದ್ಬಿಟ್ಟೆ, ಬಿಸಿ ಬಿಸಿಯಾದ ನೀರನ್ನು. ನಾನು ಗುರುವಾರ ಶುಕ್ರವಾರ ಪೂಜೆ ಮಾಡೋಕ್ಕೂ ಮೊದಲು ಏನನ್ನೂ ತಿನ್ನೋಲ್ಲ. ಆ ಅನ್ನನ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಈ ಥರ ಗೋಧಿ ಕಡುಬು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ಗೋಧಿ ಕಡುಬಿನ ಒಂದು ರೆಸಿಪಿ ನಮ್ಮ ಒಂದು ಚಾನಲಲ್ಲಿದೆ, ಯಾರಾದರೂ ಇಂಟ್ರೆಸ್ಟ್ ಇದೆ ಹೋಗಿ ಚೆಕ್ ಮಾಡಿ, ಗೋಧಿ ಕಡುಬು ಅಂತೇಳಿ ಹಾಕಿ ಈ ವಿಡಿಯೋ ಬರುತ್ತೆ. ಇದು ತುಂಬ ಈಸಿ ಹಾಗೆ ತುಂಬ ಚೆನ್ನಾಗೂ ಇರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ಹೆಲ್ದಿ ಫುಡ್ ಅಂತಲೂ ಹೇಳ್ಬೋದು. ಹಾಗೆ ನೋಡಿ, ಇದಕ್ಕೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿ ಮಾಡ್ಬೋದು, ಇಲ್ಲ ಕೆಂಪು ಚಟ್ನಿ ಮಾಡ್ಬೋದು. ಇವತ್ತು ನಾವು ಹಸಿಮೆಣ್ಸಿನ್ಕಾಯನ್ನು ಬೇಯಿಸ್ಕೊಂಡು ಚಟ್ನಿ ಮಾಡ್ತಾಯಿದ್ದೀವಿ. ಬೆಂದಿರುವಂಥ ಹಿಟ್ಟನ್ನು ಈ ಥರ ನಾವು ಒಂದು ಬಟ್ಟಲು ಶೇಪಿಗೆ ಅದನ್ನು ರೆಡಿ ಮಾಡ್ಕೊಬೇಕು. ಎಣ್ಣೆ ಹಚ್ಕೊಂಡು ನಾವು ಹೀಗೆ ಹೇಗೆ ಮಾಡ್ತಾಯಿದ್ದೀವಿ ಆ ಥರ ಪ್ರತಿಯೊಂದನ್ನು ಕೂಡ ಈ ಥರ ರೌಂಡಲ್ಲಿ ಮಾಡಿಕೊಂಡು ಈ ಥರ ಒಂದು ಬಟ್ಟಲ ಶೇಪಿಗೆ ರೆಡಿ ಮಾಡ್ಕೊಬೇಕು. ಈ ಥರ ಕಡುಬನ್ನು ಕಟ್ಕೋಬೇಕು. ಇದು ಗೋಧಿ ಮತ್ತು ಅಕ್ಕಿ ಹಿಟ್ಟನ್ನು ಬಳಸಿ ಮಾಡಿರುವಂತಹ ಕಡುಬು. ಅದಾದ ನಂತರ ನಾವು ಕಡುಬೆಲ್ಲ ಕಟ್ಟೋ ಅಷ್ಟರಲ್ಲಿ ಇಲ್ಲಿ ಮೆಣಸಿನ್ಕಾಯಿ ಕೂಡ ಬೆಂದಾಯಿತು. ಬೆಂದಂಥ ಮೆಣಸಿನ್ಕಾಯಿ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ಹೇಳಿದರೆ, ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಉಪ್ಪು ಜೊತೆಗೆ ಬೇಯಿಸಿರುವಂಥ ಮೆಣಸಿನ್ಕಾಯನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ರುಬ್ಕೋಬೇಕು. ಅದಾದ ನಂತರ ನಾವು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಕೂಡ ಹಾಕ್ಕೊಂಡು ಚಟ್ನಿಯನ್ನು ಮಿಕ್ಸಿ ಮಾಡಿಕೊಂಡ್ರೆ ಒಂದು ರುಚಿಯಾದಂಥ ಹಸಿಮೆಣ್ಸಿನ್ಕಾಯಿ, ಬೇಯಿಸಿದ ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿಯಾಗುತ್ತೆ. ಈ ಚಟ್ನಿಗೆ ಒಂದು ಈರುಳ್ಳಿಯನ್ನು ಹಾಕಿ ಒಗ್ಗರಣೆ ಹಾಕಬೇಕು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಒಗ್ಗರಣೆ ಹಾಕಿ ಸ್ಕಿಪ್ ಆಗಿದೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿಯನ್ನು ಒಗ್ಗರಣೆ ಕೂಡ ಹಾಕಿದ್ದೇವೆ. ಹಾಗೆ ಈ ಕಡೆ ನಾವು ಮಾಡಿರುವಂತಹ ಕಡುಬು ಕೂಡ ಬೆಂದಾಯಿತು. ರುಚಿ ರುಚಿಯಾದ ಕಡುಬು ಇದು. ಕಡುಬು ತುಪ್ಪ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಮಕ್ಕಳು ಚಟ್ನಿ ಖಾರ ಇರುತ್ತೆ ಅಂತ ಹೇಳಿ ತುಪ್ಪದ ಜೊತೆ ತಿಂತಾರೆ. ಹಾಗೆ ಅವರಿಗೆ ಕಡುಬು ಮತ್ತು ತುಪ್ಪವನ್ನು ಹಾಕಿ ಕೊಡ್ತಾ ಇದ್ದೀವಿ. ಈ ರೀತಿ ನಮ್ಮ ಮಾರ್ನಿಂಗ್ ರುಟೈನ್ ಇತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದಂಥ ಎಲ್ರಿಗೂ thank you.